ಮಾಡಬಾರ್ದ್ರಿ. ಯಾಕಂದ್ರೆ ಯಾವ ಹೊತ್ತಿನಾಗ ಹೆಂಗಿರ್ತಾರಂತೆ ಆ ದುರ್ಗಾಗ ಗೊತ್ತ. ಮಣ್ ನೋಡ್ರಿ, ರಾತ್ರಿ 8 ಗಂಟೆಗೆ ತೋರು ಹೊಲ್ದಾಗ ಬರ್ತಾನ ಅಂದಾಕಿ ರಾತ್ರಿ 10 ಅಂದ್ರೆ ಬಂದಿಲ್ಲ. ನಿನ್ ನೋಡ್ರಿ, ನಾ ಮೂರ್ ದುರ್ಗಾದೇವಿ ಗುಡಿಯಿಂದ ಬರ್ತಾನ ಅಂದಾಕಿ ಅಲ್ಲಿ ಬಂದಿಲ್ಲ. ಇವತ್ತರ ನೋಡೇ ಬಿಡ್ತೀನಿ, ನಮ್ ದುರ್ಗಾದೇವಿ ಜಾತ್ರೆ ನಿಮಿತ್ತವಾಗಿ ನಾಟಕ ಐತೆ, ಬರ್ತಾಳಿಲ್ಲ ಆ ಸುಂದ್ರಿನಂತ ನೋಡೇ ಬಿಡಮ್ಮ ನಿಂತ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲಗೊಂದ ದಾರ ಕಟ್ಟ್ಯಾನೋ. ನಮ್ಮ ಅತ್ತಿ ಮಗ ಕಾಲಗೊಂದ ದಾರ ಕಟ್ಟ್ಯಾನೋ. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಗೊಂದ ದಾರ ಕಟ್ಟ್ಯಾನೋ. ನಮ್ಮ ನಾಟಕ ಹುಡುಗ ಕಾಲಗೊಂದ ದಾರ ಕಟ್ಟ್ಯಾನೋ.
ಮನೆಯಾಗ ನಿಂತುಕೊಂಡ ಕೈಯನ್ನ ಮಾಡತಿ, ಮನೆಯಾಗ ಯಾರೆಲ್ಲ ಬಮಾವನತಿ. ಮನೆಯಾಗ ನಿಂತ್ಕೊಂಡ ಕೈಯನ್ನ ಮಾಡತಿ, ಮನೆಯಾಗ ಯಾರೆಲ್ಲ ಬಾಮಾವನತಿ. ಒಕಳಿ ಒಕಳಿ ಗೂಗಲ್ ಮರಿ ಒಕಳಿ, ಒಕಳಿ ಒಕಳಿ ಗೂಗಲ್ ಮರಿ ಒಕಳಿ, ನೋಡಾಕ ಬಾ ಹುಡುಗಿ ಕೊಡ್ತೇನೆ ಟಿಕಳಿ. ಚೆಲುವಿನ ಚಿತ್ತಾರ ನಾವು ಹೋಗೋನು ಯಾತಾರ, ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೂ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೂ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಜಿಮ್ ಜಿಮ್ ಅಂತದೆ ನಂಗ ಜಿಗದಂಗಾಕತೆ, ಜಿಮ್ ಜಿಮ್ ಅಂತದೆ ನಂಗ ಜಿಗದಂಗಾಕತೆ.
ನಮ್ಮೂರ ಜಾತ್ರೆಯಾಗ ನಿನ್ನ ನೆನಪ ಕಡತೈತಿ, ನೆನಪ ಕಡತೈತಿ, ಮನದಾಗ ಏನೇನಾಗತೈತಿ. ನೆನಪ ಕಡತೈತಿ, ಮನದಾಗ ಏನೇನಾಗತೈತಿ.
ಮಸ್ತ್ ಕಾಣತಿ ಹುಡುಗ, ಮಸ್ತ್ ಕಾಣತಿ, ಜೀನ್ಸ್ ಪ್ಯಾಂಟ್ ಶರ್ಟಿನಾಗ ಮಸ್ತ್ ಕಾಣತಿ. ಮಸ್ತ್ ಕಾಣತಿ ಹುಡುಗ, ಮಸ್ತ್ ಕಾಣತಿ, ಜೀನ್ಸ್ ಪ್ಯಾಂಟ್ ಶರ್ಟಿನಾಗ ಮಸ್ತ್ ಕಾಣತಿ. ಏನು ಹೇಳಲಿ ನಾನೀಗ, ಏನು ಮಾಡಲಿ? ಏನು ಹೇಳಲಿ ನಾನೀಗ, ಏನು ಮಾಡಲಿ?
ಮಸ್ತ್ ಕಾಣತೆ ಹುಡುಗ, ಮಸ್ತ್ ಕಾಣತೆ. ಜಿನ್ಸ್ ಪ್ಯಾಂಟ್ ಶರ್ಟಿನಾಗ ಮಸ್ತ್ ಕಾಣತೆ. ಮಸ್ತ್ ಕಾಣತೆ ಹುಡುಗ, ಮಸ್ತ್ ಕಾಣತೆ. ಜಿನ್ಸ್ ಪ್ಯಾಂಟ್ ಶರ್ಟಿನಾಗ ಮಸ್ತ್ ಕಾಣತೆ.
ನಿಮ್ಮ ಮನಿ ಮುಂದವಾದರ ನಂದ ಸ್ಪೆಂಡರ ಬೈಕ, ದನಿ ಮ್ಯಾಗ ಕೂನ ಹಿಡಿಯಾಕಿ ಮನಿ ಬಿಟ್ಟ ಬರ್ತಿದ್ದಿ ಒಂದ ಮಾರ. ನಿಮ್ಮ ಮನಿ ಮುಂದವಾದರ ನಂದು ಸುರಾಜ ಟ್ರ್ಯಾಕ್ಟರ, ಕೈ ಮಾಡಿ ಕಳಿತೈತಿ ನನ್ನ ಮನುಷ್ಯನ ಬ್ಯಾಸರ.
ಬ್ಯಾಡಂತ ಬಿಡಿನಿ ಸುಮ್ಮನ, ನಿನ್ನ ಮದುವೆ ಅಂದರ ಕಾಕ ಬಂದು ಮಾಡಿದ ಅವಮಾನ.